Hello everyone, welcome back to Vidya Nagaraj vlogs. ಎಲ್ಲ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ಇದು ಸೋಮವಾರದ ಶ್ರಾವಣ ಸೋಮವಾರ ಈವ್ನಿಂಗಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸಂಜೆ ಒಂದು ಫೈವ್ ಓ ಕ್ಲಾಕ್ ಆಗಿದೆ. ಸೊ ಈ ಟೈಮಲ್ಲಿ ನಾನು ವ್ಲಾಗ್ನ ಮಾಡ್ತಾ ಇದ್ದೀನಿ. ಸೊ ಇವತ್ತು ಬಂದುಬಿಟ್ಟು ನಾನು ಮೆಂತ್ಯ ಸೊಪ್ಪು ಮತ್ತು ಕ್ಯಾರೆಟು ಹಾಕಿ ಚಪಾತಿ ಮಾಡಿ ಅದ್ರ ಜೊತೆಗೆ ಹಾಲು ಮತ್ತು ಗೋಬಿ ಕ್ಯಾಪ್ಸಿಕಮ್ ಕರಿ ಮಾಡ್ತಾ ಇದ್ದೀನಿ. ಸೊ ಅದನ್ನ ಮಾಡೋದಕ್ಕೆಲ್ಲ ನಾನು ಆಲ್ರೆಡಿ ಸೊಪ್ಪು ಮೆಂತ್ಯ ಸೊಪ್ಪನ್ನೆಲ್ಲ ನೀಟಾಗಿ ಸೋಸ್ಕೊಂಡು ಇಟ್ಕೊಂಡಿದ್ದೆ. ಒಂದ್ಸಲಿ ಆಲ್ರೆಡಿ ತೊಳೆದು ನೀರು ಸೋಸ್ಕೊಂಡ್ಲಿ ಅಂತ ಇಟ್ಟಿದ್ದೆ. ಮತ್ತು ಇನ್ನೊಂದ್ಸತಿ ಯೂಸ್ ಮಾಡೋಕ್ಕಿಂತ ಮುಂಚೆ ಇನ್ನೊಂದ್ಸತಿ ನಾನು ವಾಶ್ ಮಾಡ್ಕೊತಾ ಇದ್ದೀನಿ. ಮತ್ತು ಇನ್ನೊಂದು ಸ್ವಲ್ಪ ನೀರು ಸೋಸಿಟ್ಟಿದ್ದೀನಿ. ಈಗ ಚಾಪ್ ಬೋರ್ಡ್ ತೊಗೊಂಡ್ಬಿಟ್ಟು ಸೊ ಹಾಗೆ ನೈಫ್ ಕೂಡ ತಗೊಂಡು ಈಗ ನನಗೆ ಕ್ಯಾರೆಟ್ ಬೇಕಲ್ವ, ಸೊ ಕ್ಯಾರೆಟ್ನ ಕಟ್ ಮಾಡ್ಕೊತೀನಿ. ಫಸ್ಟು ತುದಿ ಆ ಕಡೆ ಈ ಕಡೆ ಕಟ್ ಮಾಡಿಕೊಂಡು ಅದನ್ನು ಈ ಥರ ತುರಿಯೋದ್ರಲ್ಲಿ ತುರ್ಕೊತೀನಿ. ಈ ರೀತಿ ಕ್ಯಾರೆಟ್ನ ತುರ್ಕೊಂಡು ಮಾಡೋದ್ರಿಂದ ಚೆನ್ನಾಗಿರುತ್ತೆ. ಅದರಲ್ಲೂ ಚಪಾತಿಗಂತೂ ತುಂಬ ಅಂದರೂ ತುಂಬ ಚೆನ್ನಾಗಿರುತ್ತೆ. ಯಾರೆಲ್ಲ ಮಕ್ಕಳು ಈ ವೆಜಿಟೇಬಲ್ಸ್ ಎಲ್ಲ ತಿನ್ನಲ್ವೋ ಮತ್ತು ಸೊಪ್ಪು ಎಲ್ಲ ಅಷ್ಟು ಕಂಟ್ರೋಲಾಗಿರ್ತಾರೋ ಸೊ ಅವರಿಗೆ ಈ ರೀತಿಯಾದ ಒಂದು ರೆಸಿಪಿ ಮಾಡಿಕೊಟ್ರೆ ನಿಜವಾಗ್ಲೂ ಅವ್ರಿಗೆ ಗೊತ್ತಾಗೋದಿಲ್ಲ, ಹಾಗೆ ತಿಂತಾರೆ. ಸೊ ನನ್ನ ಮನೇಲೂ ಅಷ್ಟೇ, ಮಕ್ಳಿಗೆ ಬಟ್ಟೆ ತುಂಬ ಇಷ್ಟ ಆಗುತ್ತೆ. ನನ್ನ ಮಕ್ಕಳಿಗೆ ಚಿಕ್ಕ ವಯಸ್ಸಿಂದನೂ ಕೂಡ ಅವರಿಗೆ ಅಭ್ಯಾಸ ಮಾಡಿಸ್ತಾ ಇದ್ದೀನಿ. ಪ್ರತಿಯೊಂದು ತರಕಾರಿ ವೆಜಿಟೇಬಲ್ಸ್ ಎಲ್ಲ ತಿನ್ನೋದನ್ನೆಲ್ಲ ನಾನು ಅಭ್ಯಾಸ ಮಾಡಿಸಿರೋದ್ರಿಂದ ನನಗೆ ಆ ಒಂದು ಟೆನ್ಷನ್ ಇಲ್ಲ. ಸೊ ಇದನ್ನು ತಿನ್ನಿಸ್ಲೇಬೇಕು ತಿನ್ನಿಸ್ಬಾರ್ದು ಅನ್ನೋದು ನನಗೆ ಇದೇ ಇಲ್ಲ. ಯಾಕೆಂದರೆ ನಾನು ಪ್ರತಿಯೊಂದು ಹಾಕ್ಕೊಟ್ರು ಹಂಸನೇ ಆಯಿತು ಅಪ್ಪನೂ ಆಯಿತು, ಇಬ್ಬರು ಕೂಡ ಅಚ್ಚುಕಟ್ಟಾಗಿ ತಿಂತಾರೆ. ನಾವು ತಿಂತಾಯಿದ್ರೆ ಅವರು ಕೂಡ ತಿಂತಾರೆ. ಈಗ ಹಂಸ ಏನು ತಿಂತಾಳೋ ಅದನ್ನು ಕೂಡ ಅಪ್ಪನೂ ಕೂಡ ತಿಂತಾನೆ. ಸೊ ಹಾಗಾಗಿ ನನಗೆ ಸ್ವಲ್ಪ ಕಷ್ಟ ಕಮ್ಮಿ ಆಗಿದೆ. ಅವಳು ತಿನ್ನೋದು ನೋಡಿ ಅಪ್ಪು ಕೂಡ ನನಗೂ ಬೇಕು ಅಂತ ಅವನು ಕೂಡ ಬಂದು ಇಸ್ಕೊಂಡು ತಿಂತಾನೆ. ಈಗ ನಾನು ಒಂದು ಬೇಷನ್ಗೆ ಗೋಧಿ ಹಿಟ್ಟು ಮತ್ತು ಜೀರಿಗೆ, ತುರಿದಂತಹ ಕ್ಯಾರೆಟು, ಹೆಚ್ಚಿದಂತಹ ಮೆಂತ್ಯ ಸೊಪ್ಪು, ಹಾಗೆ ಒಂದು ಸ್ಪೂನಷ್ಟು ಅಡುಗೆ ಎಣ್ಣೆನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಫಸ್ಟು ನೀರನ್ನು ಹಾಕೋಬಾರ್ದು, ಯಾಕಂದರೆ ಇದರಲ್ಲಿ ನೀರಿನ ಅಂಶ ಇರುತ್ತಲ್ವ ಕ್ಯಾರೆಟಲ್ಲೂ ಹಾಗೆ ಸೊಪ್ಪಿನಲ್ಲಿ. ಸೊ ಹಾಗಾಗಿ ಫಸ್ಟ್ ನಾವು ಇದನ್ನು ಹಸಿದೆ ಹಾಗೆ ಫಸ್ಟು ಕಲಿಸ್ಕೋಬೇಕು. ಆನಂತರ ನೋಡಿ ಒಂದು ಒಳ್ಳೆ ಪ್ರಮಾಣದಲ್ಲಿ ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬಟ್ ತುಂಬಾ ನೀರು ಹಾಕಿ ಮಿಕ್ಸ್ ಮಾಡ್ಕೋಬೇಡಿ, ಸ್ವಲ್ಪ ಗಟ್ಟಿನೇ ಇರಲಿ. ಯಾಕೆ ಅಂತಂದರೆ ನೀರು ಬಿಟ್ಕೊಂಡ್ಬಿಡುತ್ತೆ. ಹಾಗಾಗಿ ಇದು ಕ್ಯಾರೆಟೆಲ್ಲ ನೀರು ಬಿಟ್ಕೊಂಡ್ಬಿಡುತ್ತಲ್ಲ, ಸೊ ಹಾಗಾಗಿ ನೀರು ಬಿಟ್ಕೊಂಡಾಗ ತುಂಬ ಹಿಟ್ಟು ಮೆತ್ತು ಮೆತ್ತಗಾಗ್ಬಿಡುತ್ತೆ. ಸೊ ಇದಾದ ತಕ್ಷಣ ಒಂದು ರಸಂ ಮಾಡೋಣ ಅಂದರೆ ನನಗೆ ಆಲ್ಮೋಸ್ಟ್ ನಾನು ಚಪಾತಿ ಮಾಡಿದಾಗೆಲ್ಲ ನಾನು ರಸಂ ಮಾಡ್ತೀನಿ, ಡೈಜೆಷನ್ ಚೆನ್ನಾಗಾಗಲಿ ಅಂತ ಅಂದ್ಬಿಟ್ಟು. ರಸಂ ಮಾಡೋದಕ್ಕೆ ಎರಡು ಟೊಮೊಟೊ, ಒಂದು ಚಿಕ್ಕದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣು, ಒಂದು ಸ್ಪೂನ್ ಜೀರಿಗೆ, ಒಂದು ಅರ್ಧ ಸ್ಪೂನಷ್ಟು ಕಾಳುಮೆಣಸು, ಒಂದು ಒಂದು ಆರಿಂದ ಏಳು ಹೆಸರು ಬೆಳ್ಳುಳ್ಳಿ ಮತ್ತು ಕರಿಬೇವು ಇಷ್ಟನ್ನು ಹಾಕ್ಕೊಂಡು ಸಣ್ಣದಾಗಿ ರುಬ್ಕೊಂಡ್ಬಿಡ್ತೀನಿ. ರುಬ್ಕೊಂಡಾದ ನಂತರ ಈಗ ತರಕಾರಿ ಪಲ್ಯ ಮಾಡ್ಕೊಳ್ಳೋದಕ್ಕೆ ಅಂದರೆ ಆಲೂ ಕರಿ ಮಾಡ್ಕೊಳ್ಳೋದಕ್ಕೋಸ್ಕರ ನಾನಿವಾಗ ಕ್ಯಾಪ್ಸಿಕಮ್ಮು ಮತ್ತು ಪೊಟ್ಯಾಟೋದು ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ಸಿಪ್ಪೆ ತೆಗೆಯೋದ್ರಿಂದ ವಾಯು ಅಷ್ಟು ತಾಕಲ್ಲ. ಸೊ ಹಾಗಾಗಿ ಇದು ಆಲೂಗೆಡ್ಡೆ ಮಕ್ಳಿಗೆ ಕೊಡೋದ್ರಿಂದ ತುಂಬಾ ಒಳ್ಳೆಯದು. ಹಾಗಾಗಿ ನಾನು ಆಲೂಗೆಡ್ಡೆ ಆಲ್ಮೋಸ್ಟ್ ಜಾಸ್ತಿ ನಾನು ಮಾಡ್ತೀನಿ ಮಕ್ಕಳಿಗೆ. ಸಿಪ್ಪೆ ತೆಗೆದು ಮಾಡೋದ್ರಿಂದ ವಾಯು ಅಷ್ಟು ತಗ್ಲೋದಿಲ್ಲ. ಸೊ ಈಗ ಆಲೂಗೆಡ್ಡೆ ತರಕಾರಿನೆಲ್ಲ ಕಟ್ ಮಾಡ್ಕೊಂಡಾದಮೇಲೆ ಒಂದು ಬಾಣಲಿಗೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಅಡುಗೆ ಎಣ್ಣೆ, ಚಕ್ಕೆ, ಲವಂಗ, ಏಲಕ್ಕಿ, ಪಲಾವ್ ಎಲೆ ಇಷ್ಟನ್ನು ಹಾಕಿ ಒಂದು ಈರುಳ್ಳಿನ ಚಾಪ್ ಮಾಡಿಕೊಂಡು ನೋಡಿ ಈ ರೀತಿಯಾಗಿ ಉದ್ದುದ್ದಾಗಿ ಮಾಡ್ಕೊಂಡಿದ್ದೀನಿ ನಾನು. ನೀವು ಬೇಕಾದ್ರೆ ಚಿಕ್ಕದಾಗಿ ಬೇಕಾದ್ರೆ ಕಟ್ ಮಾಡಿ ಹಾಕ್ಕೋಬೋದು, ಅದು ನಿಮಗೆ ಬಿಟ್ಟಿದ್ದು. ಬಟ್ ಈ ರೀತಿ ಹಾಕೋದ್ರಿಂದ ಇನ್ನೂ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ನಾನು ಈ ರೀತಿಯಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ಮೊದಲನೇದಾಗಿ ಸ್ವಲ್ಪ ಗಟ್ಟಿ ಪದಾರ್ಥ ಅಂತ ಅಂದರೆ ಆಲೂಗೆಡ್ಡೆ. ಆಲೂಗೆಡ್ಡೆ ಸ್ವಲ್ಪ ಗಟ್ಟಿ ಪದಾರ್ಥ ಆಗಿರೋದ್ರಿಂದ ಫಸ್ಟು ಅದನ್ನು ಅಡುಗೆ ಎಣ್ಣೆಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ, ಬಾಣಲಿಗೆ ಹಾಕ್ಕೊಳ್ತಿದ್ದೀನಿ. ಸೊ ಬಾಣಲಿಗೆ ಹಾಕ್ಕೊಂಡು ಫಸ್ಟ್ ಇದನ್ನು ಚೆನ್ನಾಗಿ ಹುರ್ಕೊಳ್ಳೋಣ, ಅಂದರೆ ಬೇಯಿಸ್ಕೊಳ್ಳೋಣ. ಚೆನ್ನಾಗಿ ಇದನ್ನು ಬೇಯಿಸ್ಕೊಳ್ಳೋಣ. ಒಂದು ಐದು ನಿಮಿಷ ಇದು ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಇದು ಗಟ್ಟಿಯಾಗಿರೋದ್ರಿಂದ ಬೇಗ ಬೇಯೋದಿಲ್ಲ ಅಂತ ಅಂದ್ಬಿಟ್ಟು ಫಸ್ಟು ಇದನ್ನು ಚಾಪ್ ಮಾಡ್ಕೊಂಡಿರೋದನ್ನ ಬೇಯಿಸ್ಕೋಬೇಕು. ಆ ನಂತರ ಗೋಬಿ ಗೋಬಿನ ಫಸ್ಟು ಇದನ್ನೆಲ್ಲ ನೀಟಾಗಿ ಬಿಡಿಸ್ಬಿಟ್ಟು ಉಪ್ಪು ನೀರಲ್ಲಿ ನೆನೆ ಹಾಕಬೇಕು ಒಂದು ಹತ್ತು ನಿಮಿಷ. ಆ ನಂತರ ಅದನ್ನು ಮತ್ತೆ ಒಳ್ಳೆ ನೀರಲ್ಲಿ ವಾಶ್ ಮಾಡಿಕೊಂಡು ಎತ್ಕೋಬೇಕು. ಈಗ ಇದನ್ನು ನಾನು ಇದೇ ಬಾಣಲಿಗೆ ಹಾಕ್ಕೊಂಡು ಈಗ ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಮಿಕ್ಸ್ ಆದ ನಂತರ ಇದು ಒಂದು ಐದು ನಿಮಿಷ ಆದಮೇಲೆ ಕ್ಯಾಪ್ಸಿಕಮ್ ಹಾಕ್ಕೊಳ್ತಾ ಇದ್ದೀನಿ. ಆಲ್ಮೋಸ್ಟ್ ಅವೆರಡು ಬೇಯೋದಷ್ಟೊತ್ತಿಗೆ ಇದು ಲಾಸ್ಟಿಗೆ ಹಾಕಿದ್ರು ಓಕೆ, ಏನೂ ಆಗಲ್ಲ. ಯಾಕೆಂದರೆ ಇದು ತುಂಬಾ ಬೇಗನೆ ಬೆಂದಾಗ ಒಂಥರ ತಿನ್ನೋದಕ್ಕಷ್ಟು ಚೆನ್ನಾಗಿರಲ್ಲ ಅಂತ ಅಂದ್ಬಿಟ್ಟು ಸ್ವಲ್ಪ ಎರಡು ಬೆಂದಾದ್ಮೇಲೆ ಹಾಕೋಬೇಕು. ಸೊ ಒಂದು ವೀಡಿಯೋ ಡಿಲೀಟ್ ಆಗಿಬಿಟ್ಟಿದೆ, ಬೇಜಾರಾಗಬೇಡಿ. ಇದಕ್ಕೆ ಹಾಕಿರೋದು ಏನಂತಂದರೆ ಟೊಮೊಟೊನ ಒಂದು ಮೂರು ರುಬ್ಬಿ ಹಾಕ್ಕೊಂಡಿದ್ದೀನಿ. ರುಬ್ಬಿ ಪೇಸ್ಟ್ ಮಾಡಿ ಇದ್ರೊಳಗೆ ಹಾಕ್ಕೊಂಡು ಅದಕ್ಕೆ ಅಚ್ಚ ಖಾರದ ಪುಡಿ, ಅಡುಗೆ ಅರಿಶಿನ, ಗರಂ ಮಸಾಲ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಬೇಯೋ ಥರ. ಸೊ ಇದು ಆಲ್ಮೋಸ್ಟ್ ಅಲ್ಲೇ ಬೆಂದಿದೆ ಪಲ್ಯ. ಇವಾಗ ನನ್ನ ಮಗಳು ಬಂದಿದ್ದಾಳೆ ಮಧ್ಯದಲ್ಲಿ ಏನೋ ಮಾತಾಡೋದಕ್ಕೆ.
ನಾಳೆ ಇರೋದು ಇವತ್ತಿದ್ದೀರ.
ಇದು
ಇವತ್ತು
ಮತ್ತೆ ಧನು ಹೇಳ್ತಾ ಇದ್ದಾನೆ, ನಾಳೆ ಇದೆ ಅಂತ.
ನೀನ್ ಧನುನ ಯಾಕೆ ಮಾತಾಡಿಸ್ದೆ?
ಧನು ಮಾತಾಡ್ಸಿಲ್ಲ, ಅವನೇ ಮಾತಾಡ್ತಾ ಇದ್ದಾನೆ. ಅಡ್ಡ ಅಡ್ಡ ಮತ್ತೆ ಬರ್ತಾ ಇದ್ದಾನೆ.
ನೀನ್ ಹೇಳ್ಬೇಕು ತಾನೆ, ನಾನು ನಿಮ್ಮ ಅಮ್ಮಂಗೆ ಹೇಳ್ತೀನಿ ಅಂತ ಅಂದ್ಬಿಟ್ಟು.
ರಿಯಾ ಬಿಟ್ಟಿರಲಿಲ್ಲ ಹೇಳೋಣ ಅಂತ.
ನೀನು ಮಾತಾಡಕ್ ಹೋಗ್ಬೇಡ, ಗೊತ್ತಾಯ್ತಾ?
ಇದನ್ನ ಫ್ರೆಂಡ್ಸ್ ಕೊಡ್ತೀನಿ. ಇಲ್ಲಿ ಇಲ್ಲಿ
ಪಲ್ಯ ಎಲ್ಲ ಆಯಿತು. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಟ್ಟು ಇದನ್ನು ಪ್ಲೇಟಲ್ಲಿ ಹಾಕಿ ಮುಚ್ಚಿಟ್ಬಿಡ್ತೀನಿ. ನನ್ನ ಮಗಳಿಗಂತೂ ತುಂಬಾ ಫೇವ್ರೇಟು. ಈ ರೀತಿಯಾಗಿ ಮಾಡಿಕೊಟ್ರೆ ಸಿಕ್ಕಾಪಟ್ಟೆ ಇಷ್ಟಪಟ್ಟು ತಿಂತಾಳೆ. ಚಪಾತಿಗಿನ ಪಲ್ಯನೇ ಜಾಸ್ತಿ ತಿನ್ನೋದು ಇವಳು. ಸೊ ಇದನ್ನೆಲ್ಲ ಎತ್ತಿಟ್ಬಿಟ್ಟೆ. ಇವತ್ತು ನನ್ನ ಮಗಳದ್ದು ಫ್ರೆಂಡ್ಶಿಪ್ ಡೇ ಫುಲ್ಲು ಜೋರಾಗಿ ಆಚರಿಸ್ತಾ ಇದ್ದಾಳೆ.
Happy friendship day.
ಏ ಈಗ ನಾನು ರಸಮ್ಗೆ ಅಂತ ರುಬ್ಬಿಟ್ಕೊಂಡಿದ್ದೀನಲ್ಲ, ಸೊ ಅದನ್ನು ಬಳಸ್ಕೊತೀನಿ. ಈಗ ಒಂದು ಪಾತ್ರೆಗೆ ಸಾಸಿವೆ, ಜೀರಿಗೆ, ಅಡುಗೆ ಎಣ್ಣೆ, ಕರಿಬೇವು ಮತ್ತು ರುಬ್ಬಿದಂಥ ಪೇಸ್ಟು ಇಷ್ಟನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸೊ ನಮಗೆ ರಾತ್ರಿ ಪೂರ್ತಿ ಮಾತ್ರ ಬೇಕು. ಸಪೋಸ್ ಅಕಸ್ಮಾತ್ ಮಿಕ್ಕಿದ್ರೆ ಬೆಳಗಿನ ಟೈಮಲ್ಲಿ ನಾನು ತಿನ್ಕೊತೀನಿ. ಸೊ ಮಕ್ಕಳಿಗೆಲ್ಲ ಆಲ್ಮೋಸ್ಟ್ ಅವ್ರಿಗೆ ಇಷ್ಟ ಆದರೆ ಹಾಕ್ಕೊಡ್ತೀನಿ, ಇಲ್ಲಾಂದರೆ ಇಲ್ಲ. ಬಟ್ ಆಲ್ಮೋಸ್ಟ್ ರಸಮ್ ರೈಸ್ ಅಂತಂದರೆ ಮಗಳಿಗೂ ಅಷ್ಟೇ ಮಗನಿಗೂ ತುಂಬಾ ಇಷ್ಟ, ಅವರು ಕೂಡ ತಿಂತಾರೆ. ಸೊ ನಾನು ರಾತ್ರಿ ಪೂರ್ತಿಗೆ ಅಷ್ಟೇ ಮಾಡ್ಕೊತೀನಿ, ಎಕ್ಸ್ಟ್ರಾ ಮಾಡ್ಕೊಳ್ಳೋದಕ್ಕೆ ಹೋಗಲ್ಲ. ನೋಡಿ ಇಷ್ಟು ಮಾಡ್ಕೊಂಡಿದ್ದೀನ. ಇದಕ್ಕೆ ಸ್ವಲ್ಪ ಅಡುಗೆ ಅರಿಶಿಣ ಮತ್ತು ಖಾರದ ಪುಡಿ ಮತ್ತು ಹಿಂಗು ಇಷ್ಟನ್ನು ಹಾಕಿ ಚೆನ್ನಾಗಿ ಒಂದು ಕುದಿ ಕೊಟ್ಬಿಡ್ತೀನಿ. ಕೇವಲ ಒಂದು ಬರೀ ಐದು ನಿಮಿಷದಲ್ಲಿ ಆಗುವಂಥ ಈ ರಸಮ್ಮು ನಿಜವಾಗ್ಲೂ ಬೇಗನೆ ಟೈಮ್ ಸೇವ್ ಆಗಬೇಕಂದ್ರೆ ಈ ರೀತಿ ರಸಮ್ ಮಾಡಿಕೊಂಡ್ರೆ ನಮ್ಮ ಟೈಮ್ ಕೂಡ ಸೇವ್ ಆಗುತ್ತೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕೋಣ. ಸೊ ಇಲ್ಲಿಗೆ ರಸಮ್ ರೆಡಿ ಆಯಿತು. ನೋಡಿ, ಜಸ್ಟ್ ಐದು ನಿಮಿಷದಲ್ಲಿ ಇಷ್ಟು ಬೇಗ ಮಾಡ್ಬೋದಾ ಅಂತ ಯೋಚನೆ ಮಾಡಿ. ಇಲ್ಲಿ ಒಂದು ಕಡೆಗೆ ಹಸ್ಬೆಂಡು ಮಗಳಿಗೆ ಓದಿಸ್ತಾ ಇದ್ದಾರೆ, ನಂದು ಅಡುಗೆ ಹಾಕೋದು ಆಗ್ತಾ ಇದೆ. ಸೊ ಸಮ್ಟೈಮ್ಸ್ ಅವ್ರು ಇಲ್ದಾಗ ನಾನೇ ಓದಿಸೋದು, ಅವ್ರು ಇದ್ದಾಗ ಅವ್ರಿಗೆ ಬಿಟ್ಬಿಡ್ತೀನಿ, ನೀವೇ ಓದಿಸಿ ಅಂತ ಅಂತ ಅಂದ್ಬಿಟ್ಟು ಆಲ್ಮೋಸ್ಟ್ ಅವರೇ ಓದಿಸ್ತಾರೆ. ನಾನು ಮ್ಯಾಥ್ಸಲ್ಲಿ ತುಂಬಾ ತುಂಬ ವೀಕು, ಆದರೆ ಪ ಅವರು ಮ್ಯಾಥ್ಸಲ್ಲೆಲ್ಲ ಫಾಸ್ಟ್ ಇದ್ದಾರೆ. ಸೊ ಎಜುಕೇಷನಲ್ಲೂ ಬಂದರೆ ಆಲ್ಮೋಸ್ಟ್ ಅವರೇ ಚೆನ್ನಾಗಿ ಓದೋದು, ನಾನೊಂದು ಸ್ವಲ್ಪ ವೀಕು, ನನ್ನ ಬಗ್ಗೆ ನಾನು ಹೇಳ್ಕೊತೀನಿ. ಈಗ ನನ್ನ ಮಗಳು ಬಂದುಬಿಟ್ಟಿದ್ದಾಳೆ. ಏನು ಮಾಡ್ತಿದ್ದಾಳೆ ಗೊತ್ತಾ? ಅವಳ ಫೇವ್ರೆಟ್ ಪಲ್ಯ ಎಲ್ಲ ಎಲ್ಲ ತಗೊಂಡು ತಗೊಂಡು ತಟ್ಟೆಗೆ ಹಾಕ್ಕೊತಾ ಇದ್ದಾಳೆ.
ವಾವ್ ಅಮ್ಮ, ಎಷ್ಟು ಪರಿಮಳ ಹೊರತೈತೆ.
ಪರಿಮಳ ಬರ್ತಾ ಇದೆಯಾ? ಯಾವ ಪರಿಮಳ? ಹ್ಮ್ ಹಂಸ,
ಪರಿಮಳ
ಪರಿಮಳ ಮಮ್ಮ, ಪರಿಮಳ ಬರ್ತಾ ಇದೆ ಅಂತೆ, ಪರಿಮಳ.
ತಿನ್ಬೇಕನ್ಸ್ತೈತೆ.
ಈಗ ಚಪಾತಿ ಹರ್ದ್ ಕೊಟ್ಬಿಡ್ತೀನಿ, ತಿನ್ನುವಂತೆ, ಆಯ್ತಾ?
ಪಲ್ಯ ಬೇಕು ನಂಗೆ.
ಪಲ್ಯನೂ ಮತ್ತೆ ಚಪಾತಿನೂ ಹರ್ದ್ಕೊಡೋದು ಇಲ್ಲಿ,
ನಂಗೆ ಇದು ಇಷ್ಟ.
ಅದನ್ನು ತಿನ್ನುವಂತೆ. ಪಲ್ಯ ಚಪಾತಿ ಎರಡನ್ನು.
ಒಂದ್ ಬೇಕು, ಒಂದ್ ಪ್ಲೇಟ್, ಒಂದ್ ಪ್ಲೇಟ್ ತಗೊಳ್ಳ.
ಹ್ಮ್
ಒಂದಿಲ್ಲ ಐತೆ.
ಅದು ಕೊಬ್ಬರಿ ಎಣ್ಣೆ. ಹ್ಮ್ ಅಲ್ಲೇ ಇದೇವಲ್ಲ, ವಾಶ್ ಮಾಡಿಟ್ಟಿದ್ದೀನಿ ಎಲ್ಲ.
ಇನ್ನೊಂದಲ್ಲಿ ಹೌದಾ? ಇದು ತಗೋತೀನಿ, ಇದ್ದೆ ಅಂದ್ರೆ ಇದೇ ತಗೋತೀನಿ ಬಿಡು. ಏ, ನಂಗೆ ಇದು ಇಷ್ಟ ಅಮ್ಮ, ನಂಗೆ ತುಂಬಾ ತುಂಬಾ ಇದು ಇಷ್ಟ.
ಹ್ಮ್
ಒಂದೇ ಇದೇನು
ಚಪಾತಿ ಹಿಟ್ಟು,
ಏನ್ ಕಳ್ಸಿದ್ದ?
ಹ್ಮ್ ಕ್ಯಾರೆಟು ಮತ್ತೆ ಇದು ಮೆಂತ್ಯ ಸೊಪ್ಪು.
ಏನಿದು? ಮತ್ತೆ ಸ್ವಲ್ಪ ಆಮೇಲೆ. ಅಪ್ಪ ಮಮ್ಮ
ಏ ಹಂಸ, ಸುಮ್ ಸುಮ್ನೆ ಸುಳ್ಳು ಹೇಳ್ಬೇಡ ಅವನಿಗೆ.
ಅಮ್ಮ, ಅಪ್ಪಾಜಿ ನಾನು ತಿಂತಿದ್ದೀನಲ್ವಾ, ಬೇಕಂತೆ ಕೊಟ್ಬಿಡಮ್ಮ.
ನಾನೇ ನಿಂಗೆ ಕೇಳಿದ್ದೀನಿ. ಹೇಳ್ದೆ ಏನಂತ
ಏನಂತ?
ನಾನು ಏನು ಹೇಳ್ದೆ ಅದು ಅಲ್ಲಿ ನೋಡ್ತಾ ಎರಡು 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 ತಟ್ಟೆಗೆ ಮಮ್ಮ ಮಮ್ಮ ಎರಡು ತಟ್ಟೆ ಹಿಡ್ಕೊಂಡು ಫುಲ್ಲು ಟಕ ಟಕ ಮಮ್ಮ ಹಾಕು.
ಅಮ್ಮ ಮಮ್ಮ
ಮಮ್ಮು ಬೇಕಾ ಬಂಗಾರಿ? ಮಮ್ಮು ಟಾಟಾ
ಟಾಟಾ
ಯಾಕೆ ಬೇಡ?
ಟಾಟಾ. ಹ್ಮ್
ಆಮೇಲೆ ಎಷ್ಟು ಸಖತ್ತಾಗೈತೆ, ಖಾರನೇ ಇಲ್ಲ.
ಹೌದಾ? ಟಾಟಾ.
ತುಂಬಾ ಚೆನ್ನಾಗಿ ಮಾಡಿದ್ದೆ ಇದು, ಇದಂತೂ ತುಂಬಾ ಚೆನ್ನಾಗಿ ಮಾಡಿದ್ದೆ.
ಹ್ಮ್
ಟಾಟಾ.
ಟಾಟಾ.
ಏಯ್ ಮಮ್ಮು ಟಾಟಾ.
ಹ್ಮ್
ಜೈಶವಿ ನಾನು ಕೊಟ್ಟಿದ್ದೀನಲ್ವಾ, ಅದೇ
ಹ್ಮ್ ಅವಳು ಸೆಕೆಂಡ್ ಸ್ಟ್ಯಾಂಡರ್ಡ್ ಅಲ್ಲ ಅವಳ?
ಹ್ಮ್ ಇದು ಕೊಟ್ಟಿದ್ದೀನಲ್ವಾ, ನಾಳೆ ಕೊಡ್ತಾಳಂತ.
ಹಾ. ಹ್ಮ್
ಅಮ್ಮ, ಅವಳು ಯಾಕೆ ಬೇಡ ಅಂತ ಅವಳಿಗೆ, ಅವಳಿಗೆ ಬೇಡ ಅಂತ ಅದು ಅದೇ ನಾನು ಕೊಟ್ಟಿದ್ದೀನಲ್ವಾ ತೋರ್ಸ್, ಅವಳಿಗೆ ಬೇಡ ಅಂತ
ಏನು ಏನ್ ಬೇಡ ಅಂತ? ಯಾಕೆ? ಮತ್ತೇನಕ್ಕೆ ಹಾಕೋಕ್ ಹೋದೆ?
ಕೊಟ್ಟೆ.
ಫ್ರೆಂಡ್ ಅಂತ, ಅದಕ್ಕೆ ಅವ್ರು ಬೇಡ ಅಂತ ಅಂತಾರೆ ಯಾರ.
ಬೇಡ ಅನ್ಬಾರ್ದು,
ಹಾ,
ಹೋಗ್ಲಿ ಬಿಡು, ಬೇಜಾರಾಗ್ಬೇಡ.
ಅವ್ಳು ಮತ್ತೆ ನಾಳೆ ಅವಳು ನಾಳೆ ಅದನ್ನೇ ಕೊಡ್ತಾಳಂತೆ ಸ್ಕೂಲಲ್ಲಿ, ಸ್ಕೂಲಲ್ಲಿ ಕೊಡ್ತಾಳಂತೆ.
ಹೌದಾ? ಕೊಡ್ಲಿ ಮಮ್ಮ. ಇವಳ್ದು ಹೋಮ್ವರ್ಕು ಏನ್ ತಿನ್ಬಿಟ್ ಮಾಡಿಸ್ತೀಯಾ ಏನೋ?
ಹಾ,
ತಿನ್ಬಿಟ್ ಮಾಡಿಸ್ತೀಯಾ ಹೆಂಗೆ ಅಂದೆ.
ಇವಳದೊಂದು ಇದು ಬೇರೆ ಆಗ್ಬೇಕಲ್ಲಮ್ಮ ನಿಂದು ವೈಲ್ಡ್ ಬುಕ್ಕು.
ಯಾವ್ದು? ನಾಳೆ ಮಂಡೆ ಹೋಗಿ ತಗೋಬೇಕು.
ಹ್ಮ್, ಕೊಡು.
ಮಂಡೆ.
ಅಪ್ಪು, ಇದು ತುಪ್ಪ ಹಾಕ್ಕೊಡ್ತೀನಿ, ಇರು.
ಅಪ್ಪಾಜಿ, ಆ ಬ್ಯಾಗ್ ಇದಕ್ಕೂ ಹಾಕು,
ಚಿಕನ್ ಹಾಕ್ಬೇಕು, ಏನು ಏನು ಹಾಕೋದು?
ಸ್ಟಿಕ್ಕರ್ ಹಾಕ್ಬೇಕು.
ಎಲ್ಲ ಚಿಕನ್.
ಇದು ನನಗೆ ತಿನ್ಬೇಕು ಅನ್ಸುತ್ತೆ, ಬಿಡ್ಬಾರ್ದು ಅನ್ಸುತ್ತೆ ನಂಗೆ.
ಮಗಳಿಗೆ ಹಶ್ವಾಗಿತ್ತು, ಸರಿ ಅವರಪ್ಪ ಹೋಗು ಬ್ರೇಕ್ ಕೊಟ್ಟಿದ್ದೀನಿ ಊಟ ಮಾಡ್ಕೊಂಬ ಅಂತ ಕಳಿಸಿದ್ದಾರೆ. ಸೊ ಬೇಗ ಬೇಗ ಅವರಿಬ್ರಿಗೂ ಹಂಸಗೂ ಮತ್ತು ಹಪ್ಪಗೂ ಚಪಾತಿ ಹಾಕಿ ಕಳಿಸ್ಬಿಟ್ಟೆ. ಬಿಸಿ ಬಿಸಿದಿದ್ದಾಗ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲೂ ಅವರು ಹೊಟ್ಟೆ ಹಸಿವು ಅಂತ ಬಂದಾಗ ಪಟ್ಟನ್ನಂಗೆ ಕೊಟ್ಬಿಟ್ರಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ, ಹಿಟ್ಟಂತೂ ಗೋಧಿ ಹಿಟ್ಟ, ಇದು ಮೈದಾ ಹಿಟ್ಟ ಅನ್ನೋದೇ ಥರ ಒಂದು ಸ್ವಲ್ಪ ಕನ್ಫ್ಯೂಷನ್ ಆಗೋಗ್ಬಿಟ್ಟಿದೆ. ನಾನು ಆಶೀರ್ವಾದ್ ಗೋಧಿ ಹಿಟ್ಟು ಯೂಸ್ ಮಾಡ್ತಾ ಇರೋದು. ಬಟ್ ಇತ್ತೀಚೆಗೆ ಅಂತೂ ಹಿಟ್ಟಂತೂ ತುಂಬ ಅಂದರೂ ತುಂಬಾ ಒಂಥರ ಮೈದಾ ಹಿಟ್ಟು ಥರ ಆಗ್ತಾಯಿದೆ. ನನಗೆ ಅನ್ನಿಸ್ತಾ ಇದೆ ಇವಾಗ ನಾನು ಸುಮ್ಮನೆ ಗೋಧಿ ತೊಗೊಂಬಂದ್ಬಿಟ್ಟು ಹಿಟ್ಟು ಹಾಕ್ಸೋದೇ ಬೆಸ್ಟು ಅಂತ. ಅಂದರೆ ಇವಾಗ ತಿನ್ನೋದಕ್ಕೆ ಆಗಲ್ಲ, ಆ ರೀತಿ ಬರ್ತಾ ಇದೆ ಈ ಚಪಾತಿನಲ್ಲಿ. ಮುಂಚೆ ಎಲ್ಲ ಎಷ್ಟು ಚೆನ್ನಾಗಿ ಬರ್ತಿತ್ತು, ಇವಾಗಂತೂ ತುಂಬ ಅಂದರೂ ತುಂಬ. ಈಗ ನಮಗೆ ಲಟ್ಟಿಸ್ಬೇಕು ಅಂದರೆ ಸಾಕು, ಒಳ್ಳೆ ಮೈದಾ ಹಿಟ್ಟು ಹೆಂಗೆ ಲಟ್ಟಿಸ್ತೀವೋ ಆ ರೀತಿ ಟಫ್ ಕಾಂಪಿಟೇಷನ್ ಆಗ್ತಾ ಇದೆ ಈಗ. ಅದಕ್ಕೆ ಈಗ ಇರೋಷ್ಟು ಖಾಲಿ ಮಾಡಿಬಿಟ್ಟು ನೆಕ್ಸ್ಟ್ ಗೋಧಿ ತೊಗೊಂಬಂದ್ಬಿಟ್ಟು ಅದಕ್ಕೆ ಸ್ವಲ್ಪ ಮೆಂತ್ಯ ಹಾಕ್ಬಿಟ್ಟು ಹಿಟ್ಟು ಹಾಕ್ಸ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ.
ಈಗ ಚಪಾತಿ ಕೂಡ ಹಾಕ್ತಾ ಇದೆ. ನಿಜವಾಗ್ಲೂ ತುಂಬಾ ಚೆನ್ನಾಗಿ ಬಂದಿದೆ ಚಪಾತಿ ಮಾತ್ರ. ನೀವು ಮಕ್ಕಳಿಗೆ ಹೆಲ್ತಿಯಾಗಿ ಈ ರೀತಿಯಾಗಿ ಕೂಡ ಮಾಡಿಕೊಡ್ಬೋದು. ಕೆಲವು ಮಕ್ಳುಗಳು ಮೆಂತ್ಯ ಹಸಿದು ಕೊಡ್ಬೋದು, ತಿಂದರೆ ತಿಂತಾರೆ, ಕೆಲವ್ರು ತಿನ್ನೋದಿಲ್ಲ. ಬಟ್ ಹಸಿದು ಕೊಟ್ಟಷ್ಟು ತುಂಬಾ ಚೆನ್ನಾಗಿರುತ್ತೆ. ಆ ರೀತಿ ತಿನ್ನಲಿಲ್ಲ ಅಂದರೆ ಮಕ್ಳಿಗೆ ನೋಡಿ ಈ ರೀತಿ ಚಿಕ್ಕದಾಗಿ ಹೆಚ್ಚಿಬಿಟ್ಟು ಚಪಾತಿಲಿ ಹಾಕ್ಕೊಟ್ರೆ ಅವರು ಕೂಡ ತಿಂತಾರೆ. ಇದಕ್ಕೆ ತುಪ್ಪ ಹಾಕಿ ಸರ್ವ್ ಮಾಡಿಕೊಟ್ರೆ ಇನ್ನು ತುಂಬ ಇಷ್ಟಪಟ್ಟು ತಿಂತಾರೆ. ನಾನು ಅಪ್ಪಗೂ ಅಷ್ಟೇ ಹಂಸಂಗೂ ಅಷ್ಟೇ ಯಾವುದೇ ಒಂದು ಊಟನ ಕಂಟ್ರೋಲ್ ಮಾಡಲ್ಲ. ನಾವು ಯಾವ ರೀತಿ ತಿಂತೀವೋ ಅದೇ ರೀತಿಯೇ ನಾನು ಮಕ್ಕಳಿಗೆ ಊಟ ಕೊಡ್ತೀನಿ. ಆಗಲೇ ಮಕ್ಕಳು ಊಟ ಮಾಡೋದನ್ನ ನೀಟಾಗಿ ಕಲಿತಾರೆ.
ಹ್ಮ್
ಹಂಸ ಹಂಸ ಪಾಡಿಗೆಲ್ಲ ತಿಂಡಿ ತಿಂತಾ ಇದ್ದಾಳೆ, ಊಟ ಮಾಡ್ತಾ ಇದ್ದಾಳೆ, ಸಾರಿ.
ಮಾಮ ತಿಂತ, ಅಮ್ಮ ನೀ ತಿಂದ, ತುಪ್ಪ ನೀನ್ ತಿಂದಂತೆ.
ಅವ್ರ ಅಪ್ಪಾಜಿ ಅವಳದು ಒಂದು ಅಬಸ ಕ್ಲಾಸ್ದು ಬ ಬುಕ್ಸ್ ಕೊಟ್ಟಿದ್ದಾರೆ, ಅದಕ್ಕೆ ಬೈಂಡಿಂಗ್ ಹಾಕ್ತಾ ಇದ್ದಾರೆ. ಅಪ್ಪುನು ಕೂಡ ಬಂದ, ಅಮ್ಮ ಅಪ್ಪು ತುಪ್ಪ ಎಲ್ಲ ತಿಂದು ಖಾಲಿ ಮಾಡಿದೆ ಅಂತ ಬಂದ್ಬಿಟ್ಟು ಕಂಪ್ಲೇಂಟ್ ಹೇಳ್ದ. ಹ್ಞೂ ಸರಿ ಹೋಗಪ್ಪಾಜಿ ಅಂತ ಅಂತ ಅಂದ್ಬಿಟ್ಟು ಕಳಿಸಿದ್ದೀನಿ. ಅವ್ನು ಹೋಗಿ ಮತ್ತೆ ಅಲ್ಲಿ ಕುತ್ಕೊಂಡ. ಎಲ್ಲ ಅವ್ನು ಖಾಲಿ ಮಾಡೋದು ಅವ್ರ ಅಪ್ಪನ ಮೇಲೆ ಬಂದು ಸುಳ್ಳು ಹೇಳ್ತಾ ಇದ್ದಾನೆ. ಒಟ್ಟು ಅವ್ರ ಅಕ್ಕ ಅವ್ರ ಅಪ್ಪಾಜಿ ಇಬ್ರ ಮೇಲೆ ಒಂದು ಕಂಪ್ಲೇಂಟ್ ಮಾಡ್ತಾನೆ. ಈಗ ಅವ್ರ ಅಕ್ಕನ ಪಕ್ಕ ಹೋಗಿ ಕುತ್ಕೊತಾನೆ. ಅವ್ನು ಯಾವ ರೀತಿ ಅಂದರೆ ಊಟ ಮಾಡ್ಬೇಕಾದ್ರೆ ಅವನ ಪಕ್ಕನೇ ಕೂರ್ಬೇಕು ನಾವೆಲ್ಲ. ಸೊ ಇದೆಲ್ಲ ಆಯಿತು. ಇವಾಗ ನಾನು ಕೂಡ ಊಟ ಮಾಡೋಣ ಅಂತ ಅಂದ್ಬಿಟ್ಟು ಹಸ್ಬೆಂಡ್ಗೂ ಕೂಡ ಸರ್ವ್ ಮಾಡ್ತಾ ಇದ್ದೀನಿ. ಪಲ್ಯ ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು, ನಿಮಗೂ ಕೂಡ ಇಷ್ಟ ಆಗುತ್ತೆ. ಈ ರೀತಿ ಸಿಂಪಲಾಗಿ ಪಲ್ಯ ನೀವು ಒಂದ್ಸಲಿ ಮನೇಲಿ ಮಾಡಿ ನೋಡಿ, ನೀವು ಕೂಡ ತುಂಬ ಇಷ್ಟಪಟ್ಟು ತಿಂತೀರ. ನನಗಂತೂ ತುಂಬ ಇಷ್ಟ ಆಯಿತು. ನಿಮಗೆ ಇದು ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ನಿಮ್ಗೆ ಇಷ್ಟ ಆಗಿದರೆ ಇದು ಒಂದ್ಸರಿ ಟ್ರೈ ಮಾಡಿ ನೋಡಿ. ಮತ್ತು ತುಪ್ಪ ಬೇರೆ ಖಾಲಿ ಆಗಿತ್ತು, ಅಡುಗೆಗೆ ಅಂತ ಸಪ್ರೇಟಾಗಿ ತುಪ್ಪ ತರಿಸ್ತೀನಿ. ಊರಿಂದ ಮನೆ ತುಪ್ಪ ಅಂತ ತರಿಸ್ತೀನಿ, ಬಟ್ ಈ ಸಲ ಮನೆ ತುಪ್ಪ ಬೇರೆ ಇರಲಿಲ್ಲ. ಹೋದಾಗ ಅವರು ಸೊ ನಮಗೆ ಮನೆಗೆ ತುಪ್ಪ ಕೊಡೋರು ಸಿಕ್ಕಲಿಲ್ಲ. ಹಾಗಾಗಿ ನಾನು ಏನು ಮಾಡಿದೆ, ಅಂಗಡಿಯಿಂದಲೇ ನಂದಿನಿ ತುಪ್ಪ ತೊಗೊಂಬಂದು ಇಟ್ಟಿದ್ದೀನಿ. ಸದ್ಯಕ್ಕೆ ಬೇಕೇ ಬೇಕು ತುಪ್ಪ, ಕಂಪಲ್ಸರಿ ಇರಲೇಬೇಕು ಅಂತ ಅಂದ್ಬಿಟ್ಟು ಈಗ ತುಪ್ಪನೂ ಕೂಡ ಬಾಕ್ಸ್ಗೆ ಹಾಕ್ಕೊಂಡು ಎತ್ತಿಟ್ಕೊಳ್ತಾ ಇದ್ದೀನಿ. ಮಗಳು ಬಂದಳು, ಈಗ ಒಂದು ಸ್ವಲ್ಪ ಓದ್ಸಮ್ಮ ಅಂತ ಹಿಂದಿ, ಯಾಕಂದರೆ ಸ್ವಲ್ಪ ಹಿಂದಿಲಿ ನಾವು ಒಂದು ಸ್ವಲ್ಪ ಫಂಟರ್ ಇದ್ದಂಗೆ, ಹಿಂದಿ ನನಗೆ ಓದೋಕ್ಕೆ ಬರುತ್ತೆ ಚೆನ್ನಾಗಿ, ಹಾಗಾಗಿ.
ಗೊತ್ತಿಲ್ಲ.
ಇದು ಫುಲ್ಲಾ? ಆ ಅಂದ ಅಂದ್ರೆ ಆ ಅನಾರ್ ಇದು ಹೇಳ್ಕೊಟ್ಟಿದಾರಾ?
ಇಲ್ಲಿ ತನಕ,
ಇಲ್ಲಿಂದ ಇಲ್ಲಿವರೆಗೂ ಹೇಳ್ಕೊಟ್ಟಿದಾರೆ?
ಇಲ್ಲಿಂದ
ಇಲ್ಲ. ನೋಡಿದು ಅನಾರ್, ಇದು ಇದು ಆಮು, ಇದು ಇಮಲಿ, ಇದು ಹೆಕ್, ಹುಲ್ಲು, ಉನ್.
ಆಮ್ ಇಮಲಿ ಇ ಹೆಕ್ ಉ ಲು ಉನ್.
ಇಲ್ಲಿವರೆಗೂ ಹೇಳ್ಕೊಟ್ಟಿದಾರಾ? ಏಕ್ ಏಕತಾ
ಇತ್ತ ಅದ್ ಹೇಳ್ಕೊಟ್ಟಿಲ್ಲ ಇಲ್ಲಿ ತನಕ.
ಕೈನ ಇಲ್ಲಿವರೆಗುನಾ?
ಹ್ಮ್
ಸೊ ಅವಾಗ ಹೇಳ್ಬೇಕು, ಅನಾರ್ ಕಾವೋ ತಾಜಾ ತಾಜಾ ಅಂದ್ರೆ ದಾಳಿಂಬೆ ಹಣ್ಣನ್ನ ತಿನ್ನಿ, ಒಳ್ಳೆ ಫ್ರೆಶ್ ಆಗಿರೋ ಹಣ್ಣು ಅಂತ ಅರ್ಥ ಆಯ್ತಾ?
ಹ್ಮ್
ತಾಜಾ ತಾಜಾ ಅಂದ್ರೆ ಫ್ರೆಶ್ ಆಗಿರೋ ಹಣ್ಣನ್ನ ತಿನ್ನಿ ಅಂತ ಅರ್ಥ, ಓಕೆನಾ? ಅನಾರ್ ಕಾವೋ ತಾಜಾ ತಾಜಾ ಆಮ್ ಹೋತಾ ಹೈ ಪಲ್ಕ ರಾಜ ಅಂದ್ರೆ ಮಾವಿನ ಹಣ್ಣು, ಹಣ್ಣಿನ ರಾಜ.
ಹ್ಮ್
ಇಮಲಿಸೆ ಬನಿ ಮಿಟಿ ಚಟ್ನಿ, ಹುಣಸೆ ಹಣ್ಣಿನಿಂದ ಆಯ್ತು. ಆ ಮಿಟ್ಟಿ, ಮಿಟ್ಟಿ ಅಂದ್ರೆ ಸ್ವೀಟ್ ಚಟ್ನಿ ಅಂತ.
ಸ್ವೀಟಾ?
ಹುಳಿ ಹುಳಿ ಸ್ವೀಟ್ ಅಂತ ಒಂಥರ ಬರುತ್ತೆ ಗೊತ್ತಾ ಚಟ್ನಿ, ಒಂಥರ ಅವತ್ತು ಹುಣಸೆ ಹಣ್ಣಿಂದು ಅಂತ ಅಂದ್ಬಿಟ್ಟು ಹಿಂಗ್ ಚಪ್ಪರಿಸ್ತಾ ಇದ್ವಲ್ಲ, ಹಾ, ಅದು ಮಿಟ್ಟಿ ಚಟ್ನಿ.
ಹಾ ಹಾ. ಹುಳಿ ಇತ್ತು.
ಹಾ, ಹುಳಿ ಚಟ್ನಿ, ಓಕೆನಾ? ಎಕ್ ಸೆ ಬಂತಾ ಗುಡ್ ಔರ್ ಚಿ- ಚಿನ್ನಿ. ಇದರಿಂದ, ಇದು ದಾರದಿಂದ ಆ ಈ ಆ, ಬಟ್ಟೆ ಕಟ್ಬೋದು, ನೂಲ್ ಕಟ್ತಾರಲ್ಲ ಅದು.
ಕಟ್ಟಬಹುದು, ಬಟ್ಟೆ ಎಲ್ಲ ಕಟ್ಟಬಹುದು.
ಆಮೇಲೆ ಹುಲ್ ರಾ.
ನೋಡಿದ್ರಲ್ಲ ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತಂತ ನಾನು ಭಾವಿಸ್ತೀನಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಹಾಗೆ ಒಂದು ಲೈಕ್ ಕೊಡಿ. ನಿಮ್ಗೆ ಏನಾದ್ರು ಅನಿಸಿದಲ್ಲಿ ಅದನ್ನು ಕಮೆಂಟ್ ಮಾಡಿ, ನಾನು ಅದನ್ನು ತಿದ್ಕೊತೀನಿ. ಹಾಗೆ ಹೇಳ್ತಾ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಕೊಲೀಗ್ಸ್ಗಳಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಇದರಿಂದ ನನಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ, ಹಾಗೆ ಸಬ್ಸ್ಕ್ರೈಬ್ ಆಗಿಲ್ದವ್ರಿಗೂ ಕೂಡ ನನ್ನ ವಿಡಿಯೋ ನೋಡ್ತಾ ಇದ್ದರೆ ಅವ್ರಿಗೂ thank you. Subscribe ಆಗಿರೋರ್ಗೂ ಕೂಡ thank you. Subscribe ಆಗಿಲ್ದವರು ಇದ್ದರೆ ಸೊ ಪ್ಲೀಸ್ ಈಗಲೇ ಹೋಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಕ್ಲೋಸ್ ಮಾಡ್ತಾ ಇದ್ದೀನಿ. So thank you so much, thank you all, bye bye.